ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ದಿನ ಏನು ವಿಶೇಷ ಅಂತಂದ್ರೆ ಆಗಸ್ಟ್ ತಿಂಗಳದ ದ್ವಾದಶ ರಾಶಿ ಫಲಗಳನ್ನ ತಿಳ್ಕೊಳ್ಳೋಣ. ನೋಡಿ, ಆಗಸ್ಟ್ ತಿಂಗಳು ನಮಗೆ ಶ್ರಾವಣ ಮಾಸ ಶುರು ಆಗ್ತಾ ಇದೆ, ಹಾಗೆ ಹಬ್ಬಗಳು ಕಂಟಿನ್ಯೂಸ್ ಆಗಿ ಶುರು ಆಗುತ್ತೆ. ಪ್ರಕೃತಿ ಮತ್ತು ರೈತರು ಇವರಿಬ್ಬರಿಗೂ ಹೊಂದಾಣಿಕೆ ಆಗಲಿ ಅಂದ್ಬಿಟ್ಟೆ ಅದರ ತಕ್ಕಂತೆ ನಮ್ಮ ಹಬ್ಬಗಳನ್ನ ಆಚರಿಸ್ತೀವಿ ನಾವು. ಸುಖ ಸಂತೋಷದಿಂದ ಆಚರಿಸುವುದು ಹಬ್ಬಗಳು. ಆ ಹಬ್ಬಗಳಲ್ಲಿ ನಿಮಗೆ ಪರಿಹಾರ ಕೂಡ ಆಗೋಗುತ್ತೆ. ಸೊ ಈ ನವಗ್ರಹಗಳು ಏನಿದೆಯೋ ಈ ನವಗ್ರಹಗಳ ಗೋಚಾರ ಸಂಚಾರಗಳೇ ನಮ್ಮ ಈ ಕುಂಡಲಿ ಅಂದ್ರೆ ಪೂರ್ವಾರ್ಜಿತದ ಏನು ಪಾಪ ಕರ್ಮಗಳಿದೆಯೋ ಅದು ತಕ್ಕಂತೆ ನಮ್ಗೆ ಆ ಗ್ರಹಗಳಲ್ಲಿ ನಾವು ಆ ಸಮಯಕ್ಕೆ ಹುಟ್ಟಿರ್ತೀವಿ ಅಂತ ಲಗ್ನ ಹಂಗೆ ಸೃಷ್ಟಿ ಆಗಿರುತ್ತೆ ಅಂತ ಅರ್ಥ. ಸೊ ಈಗ ನಾವು ಗೋಚಾರ ತಗೊಂತಾ ಇದೀವಿ. ಯಾವ ಯಾವ ನಮ್ಮ ಗೋಚಾರದಲ್ಲಿ ಆಗಸ್ಟ್ ತಿಂಗಳಲ್ಲಿ ಯಾರ್ಯಾರು ಏನೇನು ಫಲಗಳಿದೆ ಅಂತ. ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಕಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದ್ರಿಂದ ಖಂಡಿತ ನಿಮಗೂ ಸಹಾಯ ಆಗುತ್ತೆ, ನನಗೂ ಸಹಾಯ ಆಗುತ್ತೆ, ನಮಗೆ ಉತ್ಸಾಹ ಬರುತ್ತೆ ನೆಕ್ಸ್ಟ್ ಇನ್ನೊಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡೋಕ್ಕೆ. ಈಗ ದ್ವಾದಶ ರಾಶಿ ಫಲಗಳು ಆಗಸ್ಟ್ ತಿಂಗಳಲ್ಲಿ ತಿಳ್ಕೊಳ್ಳೋಣ. ಮೀನರಾಶಿ ನೋಡಿ, ಮೀನರಾಶಿಯವರಿಗೆ ಜನ್ಮದಲ್ಲೇ ಶನಿ ವಕ್ರಿ ಆಗ್ತಾ ಇದೆ. ಪ್ಲಸ್ ನಾಲ್ಕನೇ ಮನೆಯಲ್ಲಿ ಗುರು ಶುಕ್ರರ ಯುತಿ. ವಾಹನ ಖರೀದಿಗೆ, ಭೂಮಿ ಖರೀದಿಗೆ, ಪ್ರೀತಿ ಪ್ರೇಮಕ್ಕೆ ಅಥವಾ ಗಂಡ ಹೆಂಡತಿ ಸಾಮರಸ್ಯಕ್ಕೆ ಎಲ್ಲ ರೀತಿಯಲ್ಲೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗುರು ಕೂಡ ನಿಮ್ಮ ಕರ್ಮಭಾವನ್ನ ಮತ್ತು ಶುಕ್ರ ಕೂಡ ನೋಡೋದ್ರಿಂದ ಕೆಲಸ ಕಾರ್ಯಗಳಲ್ಲಿ ಗೌರವ ಹೆಚ್ಚುತ್ತೆ. ನಿಮಗೆ ಕೆಲಸ ಕಾರ್ಯಗಳಲ್ಲಿ ಗೌರವ ಚೆನ್ನಾಗಿದೆ. ಪಂಚಮದಲ್ಲಿ ಸೂರ್ಯ ಸ್ವಲ್ಪ ನಿಧಾನ ಮಾಡ್ತಾನೆ ಕೆಲಸ. ಗೌರವ ಏನೋ ಗುರುವಿಂದ ಹೆಚ್ಚಿಗೆ ಬಂದ್ರು ಸೂರ್ಯ ಐದನೇ ಮನೆಯಲ್ಲಿ ಅಂತ ಶುಭ ಅಲ್ಲ. ಬುಧ ಕೂಡ ಐದನೇ ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಕೊಡಲ್ಲ. ಸೊ ಗುರು ನಿಮಗೆ ಸಾರಿ ಸೂರ್ಯ ಮತ್ತೆ ಬುಧ ಇದೆರಡರದ್ದು ಪರಿಹಾರ ಅಗತ್ಯ ಇದೆ. ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಚರಿಸಿ. ಕೃಷ್ಣ ಮುಂದೆ ಜಗದ್ಗುರು. ಆ ಸ್ತೋತ್ರ ಯಾವ ಥರ ಬರುತ್ತೆ? ವಾಸುದೇವ ಸುತಂ ದೇವಂ ಕಂಸ ಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ಮುಂದೆ ಜಗದ್ಗುರುಂ. ಈ ಸ್ತೋತ್ರ ಹೇಳ್ಕೊಳೋದ್ರಿಂದ ನಿಮಗೆ ಪಂಚಮದ ಸೂರ್ಯ ಮತ್ತು ಬುಧ ಈ ಎರಡರದ್ದು ಪರಿಹಾರ ಆಗುತ್ತೆ. ಹಬ್ಬ ಚೆನ್ನಾಗಿ ಆಚರಿಸಿ. ನಂತರ ಆರನೇ ಮನೆ ಕೇತು ತುಂಬ ಒಳ್ಳೆ ಲಾಭ ಬರುತ್ತೆ. ಬಟ್ ಮೀನರಾಶಿಗೆ ಸಪ್ತಮದ್ದು ಏಳನೇ ಮನೆ ಕುಜ ಶಾಂತಿ ಅಗತ್ಯ. ಸೊ ಈಗ ನಮಗೆ ಈಗ 29ನೇ ತಾರೀಕಿಗೆ ನಾಗರ ಪಂಚಮಿ ಮಂಗಳವಾರನೇ ಬಿದ್ದಿದೆ. ಸೊ ನಾಗರ ಪಂಚಮಿನ ಚೆನ್ನಾಗಿ ಅಣ್ಣ ತಮ್ಮಂದ್ರನ್ನ ಮನೆಗೆ ಕರೆದು ಬಂಧು ಮಿತ್ರರನ್ನೇ ತುಂಬ ಚೆನ್ನಾಗಿ ಆಚರಿಸಿ, ಉಪಹಾರ ಕೊಡಿ, ಒಳ್ಳೆ ಆಹಾರ ಸೇವಿಸಿ. ಮಂಗಳವಾರನೇ ಬಿದ್ದಿರೋದ್ರಿಂದ ಸುಬ್ರಹ್ಮಣ್ಯನ ಅಷ್ಟೋತ್ರಗಳು ಹೇಳೋದು, ಮತ್ತೆ ನವ ನಾಗ ಸ್ತೋತ್ರ, ಅನಂತಂ ವಾಸುಕಿಂ ಶೇಷಂ ಪದ್ಮನಾಭಂ ಚ ಕಂಬಲಂ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಳೀಯಂ ತಥಾ ಓಂ ನಾಗರಾಜಾಯ ನಮಃ. ಈ ಸ್ತೋತ್ರ ಹೇಳ್ಕೊಳೋದ್ರಿಂದ ನಿಮಗೆ ಖಂಡಿತ ಕುಜಶಾಂತಿ, ರಾಹು ಶಾಂತಿ, ಕೇತು ಶಾಂತಿನೂ ಆಗುತ್ತೆ. ನಿಮಗೆ ಏಳಿಗೆ ಕೂಡ ತುಂಬ ಚೆನ್ನಾಗಾಗುತ್ತೆ.
ನಮಗೀಗ ರಾಹು 12ರಿಂದ ಬದಲಾವಣೆ, ದೂರ ಪ್ರಯಾಣ, ಫಾರಿನ್ ಏನಾರ ಆಸೆ ಇದ್ದರೆ ಅದಕ್ಕೂ ಹೆಲ್ಪ್ ಮಾಡುತ್ತೆ. ಒಟ್ಟಾರೆ ನಿಮಗೆ ಮಿಶ್ರ ಫಲ ಅಥವಾ ಶುಭ ಫಲ ಅಂತಲೇ ಹೇಳ್ಬೋದು. ಕುಜ ಒಂದು ಕೋಪತಾಪಗಳನ್ನ ಕಡಿಮೆ ಒಂದು ಮಾಡಿಕೊಂಡ್ರೆ, ಇನ್ನು ಸೂರ್ಯ ಮತ್ತು ಬುಧ ನ್ಯೂಟ್ರಲ್ ಅಂತ ಏನು ನಿಮ್ಮ ನೆಗೆಟಿವ್ ಎಫೆಕ್ಟ್ ಇರಲ್ಲ, ಲಾಭಗಳು ಕಡಿಮೆ ಇರುತ್ತೆ. ಅದಕ್ಕೂ ನೀವು ಪರಿಹಾರಗಳು ಹೇಳಿದ್ದೀನಿ, ಪರಿಹಾರ ಮಾಡಿಕೊಂಡ್ರೆ ನಿಮಗೆ ಶುಭ ಫಲ ಅಂತಲೇ ಹೇಳ್ಬೋದು. ಒಟ್ಟಾರೆ ಒಳ್ಳೆಯದಾಗಲಿ.